ತುಳಸಿ ಗಿಡ ಪದೇ ಪದೇ ಒಣಗ್ತಾ ಇದೆಯಾ? ಎಚ್ಚರ, ಮುಂಬರುವ ತೊಂದರೆಗಳ ಸೂಚನೆ ಇದಾಗಿರ್ಬೋದು. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡವನ್ನು ಬಹಳ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ದೈವಿಕ ಮಹತ್ವವಿರುವ ತುಳಸಿ ನಮಗೆ ಮುಂಬರುವ ದಿನಗಳಲ್ಲಿ ಎದುರಾಗುವ ಸಮಸ್ಯೆಗಳನ್ನು, ದೋಷಗಳನ್ನು ತಿಳಿಸ್ತಾ ಇರುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಮನೆಯಲ್ಲಿ ತುಳಸಿ ಗಿಡ ನೆಡೋದು ಧರ್ಮಗ್ರಂಥಗಳ ಪ್ರಕಾರ ಬಹಳನೇ ಮುಖ್ಯ. ಮನೆಯಲ್ಲಿ ತುಳಸಿ ಗಿಡ ನೆಡೋದನ್ನು ಧರ್ಮಗ್ರಂಥಗಳಲ್ಲಿ ಬಹಳ ಮುಖ್ಯ ಅಂತ ಪರಿಗಣಿಸಲಾಗಿದೆ. ತುಳಸಿ ಕೇವಲ ಧಾರ್ಮಿಕ ಮಹತ್ವವನ್ನು ಮಾತ್ರ ಹೊಂದಿಲ್ಲ. ತುಳಸಿಯು ನಿಮ್ಮ ಮನೆಯಲ್ಲಿ ಮುಂಬರುವ ಸಂತೋಷ ಮತ್ತು ದುಃಖವನ್ನು ಸೂಚಿಸುತ್ತೆ. ಧರ್ಮಗ್ರಂಥಗಳಲ್ಲಿ ತುಳಸಿ ಸಸ್ಯಗಳನ್ನು ರೋಗಗಳ ನಾಶಕ ಅಂತಾನೂ ವಿವರಿಸಲಾಗಿದೆ. ಎಲ್ಲ ತೊಂದರೆಗಳಿಂದ ವ್ಯಕ್ತಿಯನ್ನು ರಕ್ಷಿಸುವ ರಕ್ಷಕ ಅಂತಾನೂ ಹೇಳಲಾಗಿದೆ. ಹಾಗಾಗಿ ಮುಂಬರುವ ಭವಿಷ್ಯದ ಘಟನೆಗಳ ಮೊದಲು ತುಳಸಿ ಸಸ್ಯ ಸಂಕೇತವನ್ನು ನೀಡುತ್ತೆ. ಹಾಗಾಗಿ ತುಳಸಿ ಸೂಚಿಸುವ ಶುಭ ಮತ್ತು ಅಶುಭ ಸಂಕೇತಗಳು ಯಾವುವು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಲು ಪ್ರಾರಂಭಿಸಿದ್ಯಾ? ನಿರ್ಲಕ್ಷ್ಯ ಮಾಡಬೇಡಿ. ತುಳಸಿ ಗಿಡವನ್ನು ಒಣಗಿಸುವುದು ನಿಮ್ಮ ಮನೆಯಿಂದ ಸಂಪತ್ತನ್ನು ಕಳೆದುಕೊಳ್ಳುವ ಸಂಕೇತ. ಇದರೊಂದಿಗೆ ಕೆಲವೊಮ್ಮೆ ಪಿತೃದೋಷ ಇದ್ದಾಗ ಕೂಡ ತುಳಸಿ ಗಿಡ ಒಣಗೋಗುತ್ತೆ. ಒಬ್ಬ ವ್ಯಕ್ತಿಯು ಪಿತೃದೋಷದಿಂದ ಬಳಲ್ತಾ ಇದ್ರೆ ತುಳಸಿ ಸಸ್ಯ ಮತ್ತೆ ಮತ್ತೆ ಒಣಗೋಗ್ತಾ ಇರುತ್ತೆ. ಹಲವಾರು ಬಾರಿ ನೆಟ್ಟ ನಂತರವೂ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಮತ್ತೆ ಮತ್ತೆ ಒಣಗ್ತಾ ಇದೆ ಅಂದರೆ ಪೂರ್ವಜರಿಗೆ ನೀವು ಋಣಿಯಾಗಿದ್ದೀರಾ ಅಂತ ಅರ್ಥ. ಅದನ್ನು ತೆಗೆದುಹಾಕಲು ನೀವು ಅಗತ್ಯವಿರುವವರಿಗೆ, ಜನರಿಗೆ ದಾನವನ್ನು ಮಾಡಬೇಕು. ಅದೇ ಸಮಯದಲ್ಲಿ ಸಂತರಿಗೆ ಆಹಾರವನ್ನು ನೀಡಬೇಕು. ಇನ್ನು ತುಳಸಿ ಎಲೆಗಳು ನಿಮ್ಮ ಮನೆಯಲ್ಲಿ ಹಠಾತ್ತನೆ ಹಳದಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸಿದ್ಯಾ? ಅದು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ಮುಂಬರುವ ಸಮಯದಲ್ಲಿ ನಿಮ್ಮ ಕುಟುಂಬದ ಮೇಲೆ ದೊಡ್ಡ ಬಿಕ್ಕಟ್ಟು ಉಂಟಾಗಬಹುದು ಅಥವಾ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾಗಬಹುದು. ತುಳಸಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿದಾಗ ನೀವು ಈ ಎಲೆಗಳನ್ನು ತೆಗೆದು ಹರಿಯುವ ನೀರಿನಲ್ಲಿ ಎಸೆಯಬೇಕು. ಈ ಹಂತದಲ್ಲಿ ನಿಮ್ಮ ಮನಸ್ಸನ್ನು ಪೂಜೆಗೆ ಮೀಸಲಿಡಬೇಕು. ಬೇಕಿದ್ರೆ ಮನೆಯಲ್ಲಿ ರಾಮಾಯಣ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬಹುದು. ಇದನ್ನು ಮಾಡೋದ್ರಿಂದ ನಿಮ್ಮ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಬಹುದು. ಇನ್ನು ತುಳಸಿಯ ಹೂವು ಏನಾದರೂ ಒಣಗಲು ಪ್ರಾರಂಭಿಸಿದರೆ ತಕ್ಷಣವೇ ಅದನ್ನು ತೆಗೆದು ಹಾಕಿಬಿಡಿ. ತುಳಸಿಯ ಹೂವು ಒಣಗಲು ಶುರುವಾದಾಗ ಅದನ್ನು ತೆಗೆಯದಿದ್ದರೆ ಗಿಡದಲ್ಲಿ ಭಾರ ಹೆಚ್ಚುತ್ತೆ. ಹಾಗೆಯೇ ಮನೆಯ ತಲೆಯ ಮೇಲೆ ತುಳಸಿಯ ಭಾರ ಹೇಗೆ ಹೆಚ್ಚಾಗುತ್ತೋ ಹಾಗೆ ಸಾಲದ ಭಾರವೂ ಹೆಚ್ಚಾಗುತ್ತೆ ಎಂಬ ಮಾಹಿತಿ ಇದೆ. ತುಳಸಿಯ ಒಣಗಿದ ಹೂಗಳನ್ನು ತೆಗೆದು ನದಿಗೆ ಎಸಿಬೇಕು. ಅದನ್ನು ಒಣಗಿಸಿ ತುಳಸಿ ಬೀಜಗಳಂತ ಇಡಬೇಕು. ಇನ್ನು ಯಾವ ಮನೆಯಲ್ಲಿ ತುಳಸಿ ಗಿಡ ಹಸಿರಾಗಿದೆಯೋ ಆ ಮನೆಯಲ್ಲಿ ಶ್ರೀಹರಿಯ ವಿಶೇಷ ಕೃಪೆ ಇರುತ್ತೆ ಎಂದು ಹೇಳುತ್ತಾರೆ. ಅಂತಹ ಮನೆಯಲ್ಲಿ ಹಣದ ಕೊರತೆ ಎಂದಿಗೂ ಇರೋದಿಲ್ಲ ಮತ್ತು ಆ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾಳೆ. ಆ ಮನೆಯಲ್ಲಿ ಕುಟುಂಬದವರೆಲ್ಲರೂ ಪರಸ್ಪರ ಪ್ರೀತಿ ಗೌರವದಿಂದ ಬದುಕ್ತಾ ಇರ್ತಾರೆ.
ತುಳಸಿಯು ಬುಧ ಗ್ರಹಕ್ಕೆ ಸಂಬಂಧಪಟ್ಟಿದೆ. ಇದು ಹಸಿರು, ಹುಲ್ಲು ಮತ್ತು ಸಸ್ಯವನ್ನು ಪ್ರತಿನಿಧಿಸುತ್ತೆ. ತುಳಸಿ ಗಿಡದಲ್ಲಿ ಅಂದರೆ ಮಂಜರಿಯಲ್ಲಿ ಹೂವು ಬರಲು ಬುಧ ಕಾರಣ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿಗೆ ವಾಸ್ತುವಿನಲ್ಲಿ ವಿಶೇಷ ಪ್ರಾಮುಖ್ಯತೆ ಇದೆ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹೀಗಾಗಿ ನಿಮ್ಮ ತುಳಸಿ ಗಿಡದಲ್ಲಿ ಹೆಚ್ಚು ಹೂಗಳು ಬಂದಿದ್ರೆ ಬುಧನ ಅನುಗ್ರಹ ಪಡಿತೀರಿ ಅಂತ ಅರ್ಥ. ಇನ್ನು ತುಳಸಿ ಹೂವು ಒಣಗೋದ್ರೆ, ತುಳಸಿ ಹೂವು ಹಳದಿ ಬಣ್ಣಕ್ಕೆ ತಿರುಗಿದ್ರೆ, ತುಳಸಿ ಹೂವಿನ ಹೂವು ಒಣಗಿ ಬೀಜ ಉದುರುತ್ತಾ ಇದ್ದರೆ ಯಾವುದೇ ಒಂದು ನೀವು ಭಯಪಡದೆ ಅದಕ್ಕೆ ನೀವು ಮಾರ್ಗಗಳನ್ನು ಅನುಸರಿಸಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಾಧಿಸ್ಬೋದು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.